ಧಿಂ ಧಿಂ ತಕ ಧಿಮಿ ಧಿಮಿ ತ ಧಿಮಿ ತ ಕಿಟ್ಟ ತರಿಗಿಡ ಧಿರಿಗಿಡ ಧಿಮಿತ ತದಿಮಿತ ಕಿಟ್ಟ ತಕ ತದೀಂ ತದಿ ದೀಂ ತ ಕಿಟ್ಟ ತಕ ಧಿಂ ಧಿಂ ತಗ ಧಿಮಿ ಧಿಮಿ ತ ಧಿಮಿ ತ ಕಿಟ್ಟ ತರಿಗಿಡ ಧಿರಿಗಿಡ ಧಿಮಿತ ತದಿಮಿತ ಕಿಟ್ಟ ತಕ ತದೀಂ ತದಿ ದೀಂ ತ.
ತಟವನ ಮುನಿ ಜನ ಸಕಲ ಸುರಾಸುರ ಸನ್ನುತ ಪಾದಾಂ ತಿಂ ತಿಂ ಜಂ ಜಂ ಜನ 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 ನೂಪುರಲಯಗತಿ ಗಣ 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 ವಿಧಿ ಹರಿ ಸೇವಿತ ತಕ್ಕುಡ ದಿಕ್ಕುಡ ತಕ ತರಿಕಡ ತಕತಾಂ ತತ್ತ.
ತಡವನ ಮುನಿ ಜನ ಸಕಲ ಸುರಾಸುರ ಸನ್ನುತ ಪಾದ ಕಿಂಕಿಣಿ ಜಂ ಜಂ ಜನ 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 ನೂಪುರಲಯ ಗತಿ ಗಣ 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 ವಿಧಿ ಹರಿ ಸೇವಿತ ತಕ್ಕುಡು ದಿಕ್ಕುಡು ತಗುದರಿಗಿಡ ದಗದಂ ತಂ ತ.
ತಟವನ ಮುನಿ ಜನ ಸಕಲ ಸುರಾಸುರ ಸನ್ನುತ ಪಾದಾಂ ತಿಂ ತಿಂ ಜಂ ಜಂ ಜನ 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 ನೂಪುರಲಯಗತಿ ಗಣ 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 ವಿಧಿ ಹರಿ ಸೇವಿತ ತಕ್ಕುಡ ದಿಕ್ಕುಡ ತಕ ತರಿಕಡ ತಕತಾಂ ತತ್ತ.
ತಡವನ ಮುನಿ ಜನ ಸಕಲ ಸುರಾಸುರ ಸನ್ನುತ ಪಾದ ಕಿಂಕಿಣಿ ಝಂ ಝಂ ಜಣ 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 ನೂಪುರಲಯ ಗತಿ ಗಣ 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 ವಿಧಿ ಹರಿ ಸೇವಿತ ತಕ್ಕುಡು ದಿಕ್ಕುಡು ದಗುದರಿಗಿಡ ದಗದ
ತಕ್ಕಿಟ ಕಿಟತಕಿ ತರಿಕಿಟ ಕಿಟತಕಿ ತಾಂಡ ವಿಡಂಬ ದಿಕ್ಕಿಡ ಕಿಟತಕಿ ದಿರಿಕಿಟ ಕಿಟತಕಿ ಜಾಗ್ರ ಚರ್ಮಧರ ತುಂ ಕಿಟ ಕಿಟತಕಿ ತೊನ ಕಿಟ ಕಿಟತಕಿ ತ್ರಿಶೂಲಧರ ನಂ ಕಿಟ ಕಿಟತಕಿ ನನ ಕಿಟ ಕಿಟತಕಿ ನಂದಿ ವಾಹನ.
ತಕ್ಕಿಡ ಗಿಡ ತಗಿ ದರಿ ಗಿಡ ಗಿಡ ತಗಿ ತಾಂಡ ದಿಗಂಬರ ದಿಕ್ಕಿಡ ಗಿಡ ತಗಿ ಧಿರಿ ಗಿಡ ಗಿಡ ತಗಿ ವ್ಯಾಘ್ರ ಚರ್ಮಧರ ಧ್ವಂ ಗಿಡ ಗಿಡ ತಗಿ ತೊಂ ಗಿಡ ತಗಿ ತ್ರಿಶೂಲಧರ ನಂ ಕಿಡ ಗಿಡ ತಗಿ ನನ ಗಿಡ ಗಿಡ ದಿವಾಗಣ.
ನಾದ ಯೋಗ ಪ್ರಿಯ ಜಗನಂ ಕಿಟತಕಿ ಜಗನಂ ಕಿಟತಕಿ ಕಿಟಕ ತಕ್ಕ ತಕಿ ಜಯ ಜಯ ಜಗ ಜಗ ಶಶಿ ರವಿ ಭೂಷಣ ರೂಪ ಭಯಂಕರ ಡಮರುಗ ಹಸ್ತ ತೃತೀಯ ಸಹಸ್ರ ದೀಕ್ಷಿತನಾಥ ನಟೇಶ ಕೌತುವಂ.
ನಾದಯೋಗ ಪ್ರಿಯ ಜಗಣಂ ಗಿಡದಗಿ ಜಗಣಂ ಗಿಡದ ಸುಗದಗದ ತತ್ತೈ ಗಜ ಗಜ ಜಯ ಜಯ ಶರೀರ ವಿಭೂಷಣ ರೂಪ ಭಯಂಕರ ಡಮರುಗ ತೃತೀಯ ಸಹಸ್ರದೀಕ್ಷಿತನಾಥ ನಟೇಶ ಗೌರವಂ ಗದಗದಂ ತ್ರಿರಿತೈ ತರಿ ಕಿಟ್ಟ ಕಿಟಕಿಟದಗಿ ಧಂ ಕಿಟದಗಿ ತರಿ ತರಿ
ಚಪ್ಪಾಳೆ ಮೂಲಕ ಅವರನ್ನು ಗೌರವಿಸೋಣ. ಅಂತೆಯೇ ನಮ್ಮ ಸಮಿತಿಯ ಶರಣ್ಯ ಸುದರ್ಶನ್ ಪಿಳ್ಳೆ ಅವರು ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸಬೇಕಂತ ಕೇಳ್ತಾ ಇದ್ದೇನೆ. ಚಪ್ಪಾಳೆ ಮೂಲಕ ಅವರನ್ನು ಗೌರವಿಸೋಣ. ಇವರು ಪ್ರಾಥಮಿಕ ಶಾಲೆಯ ಶಿಕ್ಷಕಿಯಾಗಿ ಈ ಒಂದು ಕಾರ್ಯಕ್ರಮ ನೀಡಿದ್ದಕ್ಕೆ ನಮ್ಮ ಸಮಿತಿಯ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಚಪ್ಪಾಳೆ ಮೂಲಕ. ಹಲೋ, ಇನ್ನು ಹತ್ತು ನಿಮಿಷಗಳ ನಂತರ ಮತ್ತೆ ಈ ಒಂದು ಯಕ್ಷಗಾನ ಪ್ರಸಂಗ ಪ್ರಾರಂಭವಾಗಲಿದೆ. ಈಗಾಗಲೇ ನಾನು ವೇದಿಕೆಗೆ ನಮ್ಮ ಸಮಿತಿಯ ಪದಾಧಿಕಾರಿಗಳಾದಂತಹ ಸುದರ್ಶನ್ ಪಿಳ್ಳೆ ಅವರನ್ನ ಹಾಗೂ ಸುರೇಶ್ ಪಂಡಿತ್ ಅವರನ್ನು ಕೂಡ ವೇದಿಕೆಗೆ ನಾನು ಕರಿತಾ ಇದ್ದೇನೆ. ಅವರು ರಾಜಣ್ಣ ನಾಯ್ಕ್, ಕೆ ಜಿ ನಾಗರಾಜ್ ಜಾತ್ರಾ ಕಮಿಟಿ ಅಧ್ಯಕ್ಷರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೂ ಬ್ರಹ್ಮಶ್ರೀ ಈಗ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕವನ್ನ ಸುದರ್ಶನ್ ಪಿಳ್ಳೆ ಅವರು ನಡೆಸಿಕೊಡ್ಬೇಕಂತ ಕೇಳ್ತಾ ಇದ್ದೇನೆ.
ಸ್ವಾಮಿ ಶರಣಮಯ್ಯಪ್ಪ. ಈ ದಿನ ಅಯ್ಯಪ್ಪ ಸ್ವಾಮಿಯ ಈ ಧರ್ಮಶಾಸ್ತ್ರ ವೇದಿಕೆಯಲ್ಲಿ ಹೊಸ ಒಂದು ಪ್ರಯೋಗ ನಡೆಯಲಿದೆ. ಅಂದ್ರೆ ಹೊಸದಂದ್ರೆ ನಮಗೆಲ್ಲರಿಗೂ ಇದರ ನಿರೀಕ್ಷೆ ಇತ್ತು. ಈ ಹಿಂದೆ ಯಾವುದೇ ದೇವಸ್ಥಾನಗಳಲ್ಲಿ, ಅಂದ್ರೆ ದೊಡ್ಡ ದೇವಸ್ಥಾನಗಳಲ್ಲಿ, ಗುರುವಾಯೂರಂತಹ ದೇವಸ್ಥಾನಗಳಲ್ಲಿ ಎಲ್ಲ ಕಲಾವಿದರು ತಾವು ಅಲ್ಲಿಂದಲೇ ತಮ್ಮ ಜರ್ನಿಯನ್ನು ಪ್ರಾರಂಭ ಮಾಡೋಣ ಅಂತ ಹೇಳಿ ಇಷ್ಟಪಡ್ತಾರೆ. ಅದೆಲ್ಲ ಬಹಳ ದೊಡ್ಡ ದೇವಸ್ಥಾನಗಳಲ್ಲಿದೆ. ಹಾಗೂ ನಮ್ಮ ದೇವಸ್ಥಾನದಲ್ಲೂ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಬಹಳ ನಿರೀಕ್ಷೆ ಆಗಿತ್ತು. ಯಾಕೆಂದ್ರೆ ಅಯ್ಯಪ್ಪ ಸ್ವಾಮಿ ಅವನು ಕಲಾರಾಧಕನೂ ಹೌದು. ಅವನಿಗೆ ಅವನು ಅಲಂಕಾರ ಪ್ರಿಯ ಹಾಗೂ ಅಭಿಷೇಕ ಪ್ರಿಯ, ನಾಮಾವಳಿ ಪ್ರಿಯ, ಇವೆಲ್ಲದರ ಜೊತೆಗೆ ಕಲಾಪ್ರಿಯನೂ ಹೌದು. ಆ ಕಲೆಯನ್ನ ಎಲ್ಲಿ ಇದೆಯೋ ಆ ಕಲೆಯನ್ನ ಹುಡುಕಿ ಆ ಕಲೆಯನ್ನ ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಲ್ಲಿ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಯಾವಾಗಲೂ ಇರ್ತದೆ. ಈಗ ನಾನು ಹೇಳಲಿಕ್ಕೆ ಹೊರಟಿರೋದು ನಮ್ಮೂರಿನವರೇ ಆದ ನಮ್ಮವರೇ ಆದ ಶ್ರೀ ಪೃಥ್ವಿರಾಜ್ ಪಾಟೀಲ್ ರವರು ಒಂದು ಸಾಹಸವನ್ನ ಕೈ ಹಾಕಿದ್ದಾರೆ. ಅದೇನ್ ಸಾಹಸ ಅಂತ ಹೇಳಿದ್ರೆ, ಒಂದು ಪಿಕ್ಚರ್ ಅನ್ನು ತೆಗೆಯೋದು. ಅಂತಹ ಒಂದು ಪಿಕ್ಚರ್ ಅನ್ನು ತೆಗೆಯೋದು ಅಂದ್ರೆ ಅದು ತಮಗೆಲ್ರಿಗೂ ಅದು ಅನ್ಸ್ಬೋದು, ನಮ್ಗೆಲ್ಲ ಸಾಧ್ಯ ಇಲ್ಲ ಅಂತ. ಅದು ನಮ್ಮ ಊರಿನ ಸಿದ್ದಾಪುರ ತಾಲೂಕಿನ ಒಂದು ಹಳ್ಳಿಯ ಒಬ್ಬ ಮಗ ಅದನ್ನು ಮಾಡ್ತಾನೆ ಅಂದ್ರೆ ನಮ್ಮ ತಾಲೂಕಿಗೆ ನಿಜವಾಗ್ಲೂ ಹೆಮ್ಮೆಯ ಒಂದು ಸಂತ ಸಂತೋಷದ ಸಂಗತಿ ಇದು. ಈಗ ನಾನು ಈ ವಿಚಾರಕ್ಕೆ ಹೇಳಿಕೊಟ್ಟಿದ್ದು ಅಂದ್ರೆ, ಇವೆಲ್ಲಕ್ಕೂ ಮುಖ್ಯವಾಗಿ ಅವರಿಗೆ ಅಯ್ಯಪ್ಪ ಸ್ವಾಮಿ ಮೇಲಿರುವ ಭಕ್ತಿ. ಅವರು ಇದಕ್ಕೆ ಪೂರ್ವದಲ್ಲಿ ಅಯ್ಯಪ್ಪ ಇದೇ ದೇವಸ್ಥಾನದಿಂದ ಈ ಫಿಲ್ಮಿನ ಒಂದು ಪ್ರಾರಂಭವನ್ನು ಮಾಡಿದ್ದಾರೆ ಅವರು. ಆದ್ರೆ ಇವತ್ತು ಅವರು ಬಂದು ಕೇಳಿದ್ರು ಲಾಸ್ಟ್ ಇದರಲ್ಲಿ ನಮ್ಗೊಂದು ವಿಚಾರ ಇದೆ, ಇದು ಮಾಡ್ಬೇಕು ಅಂತ. ಆಗ ಹೇಳಿದ್ವಿ, ಇಂಥ ಒಂದು ವೇದಿಕೆ ಇದೆ, ನೀವು ಮಾಡ್ಬೋದು ಅಂತ. ಅವತ್ತು ನಮ್ಗೆ ನಿರೀಕ್ಷೆ ಇರಲಿಲ್ಲ. ನಮ್ಮ ದೇವಸ್ಥಾನದ ತಂತ್ರಿಗಳಾದ ಶ್ರೀ ಪದ್ಮನಾಭನ ಉಣ್ಣಿ ನಂಬೂದಿರಿ ಅವರು ಅವರ ಅವರ ಒಂದು ಉಪಸ್ಥಿತಿ ಇಲ್ಲಿ ಇರ್ತದೆ ಅಂತ ಹೇಳಿ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅವ್ರಿಗೆ ಹೇಳಿದೆ, ಇಂಥ ಉಪಸ್ಥಿತಿ ಇದೆ, ಇಂಥದ್ದು ಸಹ ಮಾಡಿ, ಯಾಕಂದ್ರೆ ಆ ಶ್ರೇಷ್ಠರ ಕೈಯಿಂದ ಒಂದು ಈ ಒಂದು ಕೆಲಸ ಆಗ್ತದೆ ಅಂದ್ರೆ ಅದರಲ್ಲಿ ಸಕ್ಸಸ್ ಪೂರ್ತಿ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ಈಗ ಅವರು ಒಂದು ಈ ಪೋಸ್ಟರ್ ಮತ್ತು ಟೀಸರ್ ಅನ್ನು ಈ ಸಭೆಯ ಮುಖಾಂತರ ಇವತ್ತು ಬಿಡುಗಡೆಗೊಳಿಸಲಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾನು ಪೃಥ್ವಿರಾಜ್ ಪಾಟೀಲ್ ಅವರನ್ನ ವೇದಿಕೆಯಲ್ಲಿ ಕರೀತೇನೆ, ದಯವಿಟ್ಟು ಬನ್ನಿ ಅಂತ ಹೇಳಿ ತಮ್ಮನ್ನ ಕರೀತಾ ಇದ್ದೇನೆ. ನೀವು ನೀವು ಬನ್ನಿ, ಆಮೇಲೆ ಎಲ್ಲರನ್ನು ಕರೀತೇನೆ, ಬನ್ನಿ ಬನ್ನಿ ಪ್ಲೀಸ್ ಟೇಕ್ your seat. ನಾನು ಈ ವೇದಿಕೆಗೆ ದೇವಸ್ಥಾನದ ತಂತ್ರಿಗಳಾದ ಪೂಜ್ಯರು ಆದ ಶ್ರೀ ಪದ್ಮನಾಭನ ಉಣ್ಣಿ ನಂಬೂದಿರಿ ಅವರನ್ನ ವೇದಿಕೆಗೆ ಆಹ್ವಾನಿಸ್ತೇನೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ದಯವಿಟ್ಟು ಅವ್ರನ್ನ ಆಹ್ವಾನಿಸಬೇಕು. ಅವರನ್ನ ಶ್ರೀ ಶ್ರೀನಿವಾಸ್ ಪ್ರಭು ಅವರು, ಕೆ ಜಿ ನಾಗರಾಜ್ ಅವರು, ಸುರೇಶ್ ಪಂಡಿತ್ ಅವರು ಕರ್ಕೊಂಡು ಬರ್ಬೇಕಂತ ಕೇಳ್ಕೊಳ್ತೇನೆ. ದಯವಿಟ್ಟು ಜೋರಾದ ಒಂದು ಚಪ್ಪಾಳೆ ಬರಲಿ. ತಂತ್ರಿಗಳು ಯಾವುದೇ ವೇದಿಕೆ ಮೇಲೆ ಬರ್ಲಿಕ್ಕೆ ಇಷ್ಟಪಡಲ್ಲ. ಇವತ್ತು ಅವರು ಬಂದಿದ್ದಾರೆ. ಅವರ ಕೈಯಿಂದ ಈ ಒಂದು ಒಳ್ಳೆಯ ಕೆಲಸಗಳನ್ನು ನಡೀತಾ ಇದೆ. ಇದೊಂದು ಆಗ್ಲಿಕ್ಕೋಸ್ಕರ ಅವರೆಲ್ಲರೂ ಕಾತುರದಿಂದ ನಾವೆಲ್ಲರೂ ಇದ್ದೇವೆ. ಈಗ ನಾನು ಚಿತ್ರದ ಹೆಸರನ್ನು ಮೊದಲೇ ಹೇಳಿದ್ರೆ ತಪ್ಪಾಗ್ತದೆ, ಟೀಸರ್ ಇರೋದ್ರಿಂದ ಈಗಲೇ ಆಗ್ಲಿ. ಈ ಚಿತ್ರತಂಡದ ಎಲ್ಲ ಸದಸ್ಯರು ದಯವಿಟ್ಟು ವೇದಿಕೆಗೆ ಬರಬೇಕು. ಮತ್ತೊಂದು ಸಂತೋಷದ ಸಂಗತಿ ಏನಂದ್ರೆ, ಈ ಚಿತ್ರದ ಈ ಚಿತ್ರತಂಡದಲ್ಲಿ ಎಲ್ಲ ಲೋಕಲ್ ಅಂದ್ರೆ ಹೆಚ್ಚಿನಾಗಿ ಒಂದು ನಲವತ್ತೈದು ಜನ ನಮ್ಮ ಸಿದ್ದಾಪುರ ತಾಲೂಕಿನ ಕಲಾವಿದರ ಭಾಗವಹಿಸಿದ್ದಾರೆ. ಅದು ಸಹ ನಿಜವಾಗ್ಲೂ ಹೆಮ್ಮೆಯ ಒಂದು ವಿಚಾರ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರೂ ನಮ್ಮ ಸುತ್ತಮುತ್ತಲವರೇ. ನೀವು ವೇದಿಕೆ ಮೇಲೆ ಬಂದವ್ರಿಗೆ ಅರ್ಥ ಆಗ್ತದೆ, ಇವರು ನೋಡಿದಿಲ್ಲ, ಇವ್ರು ನೋಡಿದಿಲ್ಲ, ಇವರೆಲ್ಲರೂ ಕಲಾವಿದರು, ನಾವು ಯಾವಾಗಲೂ ಇವರ ಎಲ್ಲ ನಾಟಕಗಳಲ್ಲೂ ಮತ್ತೊಂದರಲ್ಲೂ ನಾವು ನೋಡ್ಕೊಂಡು ವಿಚಾರ ಮಾಡಿದ್ದೇವೆ ಅಂತ ಹೇಳಿ. ಹಾಗಾಗಿ ಎಲ್ಲ ಎಲ್ಲ ಕಲಾವಿದರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೇನೆ. ಈಗ ಮುಂದಿನ ಕಾರ್ಯಕ್ರಮವನ್ನ ನಾನು ಪೃಥ್ವಿರಾಜ್ ಪಾಟೀಲ್ ಅವರೇ ನಡ್ಸ್ಕೊಡ್ಬೇಕಂತ ಅವ್ರಿಗೆ ಕೊಡ್ತಾ ಇದ್ದೇನೆ. Mic hand over to.
ಸ್ವಾಮಿ ಶರಣ. ಮೊದಲನೇದಾಗಿ ಇಂಥ ದೊಡ್ಡ ದೊಡ್ಡವ್ರ ಜೊತೆ ಕೂತ್ಕೊಳ್ಳೋದೇ ಒಂದು ಭಾಳ ಎಂಬ್ಯಾರಸಿಂಗ್. ಅಂದರೆ ಈ ಈ ಜಾಗಕ್ಕೆ ನಾವು ಯೋಗ್ಯರು ಅಥವಾ ಈ ಜಾಗಕ್ಕೆ ಕೂತ್ಕೊಳ್ಳೋದಕ್ಕೆ ಯೋಗ್ಯರು ಅಂತ ನೀವು ತಪ್ಪು ತಿಳ್ಕೊಂಡಿದ್ದಕ್ಕೆ ನಮ್ಮ ಧನ್ಯವಾದಗಳು. ನನಗೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಇಲ್ಲಿ ಶೂಟಿಂಗ್ ಶುರುವಾಗಿದ್ದು ಮೊದಲು ಇಲ್ಲಿ. ನನ್ನ ನನ್ನ ಬಗ್ಗೆ ಹೇಳಬೇಕು ಅಂದರೆ ನನ್ನ ಊರು ವಡಗೇರಿ ಅಂತ, ಇಲ್ಲೇ ಸಿದ್ದಾಪುರ ತಾಲೂಕು ಶಿರಳಗಿ ಗ್ರಾಮ. ಭಾಳ ದೊಡ್ಡ ಜರ್ನಿ. ಡಿ ವಿ ಕಾರಂತ ಶಿಷ್ಯ ನಾನು. ಇಂಜಿನಿಯರಿಂಗ್ವರೆಗೂ ಭಾಳ ಸಕ್ರಿಯವಾಗಿ ಏನು ರಂಗಭೂಮಿಯಲ್ಲಿ ಪಾತ್ರ ವಹಿಸ್ತಾ, ಆಮೇಲೆ ಹೊಟ್ಟೆ ಮತ್ತು ಹವ್ಯಾಸದ ಗದಾಯುದ್ಧದಲ್ಲಿ ಹೊಟ್ಟೆ ಗೆಲ್ತು, ಹವ್ಯಾಸ ಹಿಂದೆ ಆಯಿತು. ಹಾಗಾಗಿ ಅದನ್ನು ಮುಂದುವರ್ಸೋಕ್ಕಾಗಿಲ್ಲ. ಅದಾಗಿ ಹದಿನೆಂಟು ವರ್ಷಗಳ ಆದಮೇಲೆ ಮತ್ತೆ ಈ ಜರ್ನಿ ಶುರುವಾಯಿತು. ಸೊ ಇದಕ್ಕೆ ಭಗವಂತನ ಅನುಗ್ರಹ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇವತ್ತು ನಿಮ್ಮ ಗುರುಗಳು ನಮ್ಮ ಜೊತೆ ಇರೋದು ನಮ್ಮ ಸೌಭಾಗ್ಯ. ನಮ್ಮ ದೇವರ ಸ್ವರೂಪವಾಗಿ ಅವರಿಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಅವರ ಅಮೃತಾಸ್ತ್ರದಿಂದ ನಮ್ಮ ಪೋಸ್ಟರನ್ನು ಬಿಡುಗಡೆ ಮಾಡಬೇಕು ಅಂತ ನಾನು ಅವರನ್ನು ಕೇಳ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಳ್ತೇನೆ. ಪ್ರೋಗ್ರಾಮ್ ಪ್ಲೇ ಮಾಡಬೇಕು. ಮುಂದಿನ ಇವರ ಎಲ್ಲ ಜರ್ನಿಯು ಶುಭವಾಗಲಿ. ಈ ಅಯ್ಯಪ್ಪ ಸ್ವಾಮಿಯ ಧರ್ಮಶಾಸ್ತ್ರ ವೇದಿಕೆಯಿಂದ ಇಂತಹದೊಂದು ಪ್ರಯತ್ನಕ್ಕೆ ಸಫಲ ಸಫಲ ಇರಲಿ, ಸಫಲತೆ ಸಿಗ್ಲಿ ಅಂತ ಹೇಳಿ ನಾವೆಲ್ಲರೂ ಅವರಿಗೆ ಹಾರೈಸೋಣ. ವಿಕಲ್ಪ ವಿಕಲ್ಪ ಟೀಸರ್ ಇವಾಗ ಬಿಡುಗಡೆ ಆಗ್ತಾ ಇದೆ. ಮುಂದಿನ ಎಲ್ಲ ಅವರ ಒಂದು ವ್ಯವಸ್ಥೆಗಳು ಅತ್ಯಂತ ಅದ್ದೂರಿಯಾಗಿ ನಡೀಲಿ.
ನಿಂಗೆ.
ಎಲ್ಲರೂ ಸ್ಕ್ರೀನ್ ಅಲ್ಲಿ ನೋಡ್ಬೇಕಂತ ಕೇಳ್ಕೊಳ್ತಾರೆ. ಎಲ್ ಇ ಡಿ ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ.
ನೋಡಿ, ತೊಟ್ಟಿಯಿಂದ ಏನೇನು ಬರುತ್ತೋ ಡೀಟೇಲ್ ಆಗಿ.
ಅವರ ಒಂದು ವ್ಯವಸ್ಥೆಗಳು ನಮ್ಮ ಸಿಸ್ಟಮ್ಗೆ ಸರಿಯಾಗಿ ಸೆಟ್ ಆಗಿದ್ದಕ್ಕೋಸ್ಕರ ಸ್ವಲ್ಪ ನಿಧಾನ ಆಗಿದೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಆ ಜಾಗಕ್ಕೆ ಹೋಗಬೇಡ ಒಂದ್ಸತಿ ಹೇಳ್ರೆ ಅರ್ಥ ಆಗ್ತಿಲ್ವೇ ನಿಂಗೆ?
ಎಲ್ಲರೂ ಪ್ರೋಮೋವನ್ನ ನೋಡಿ.
ನೋಡಿ, ಫಸ್ಟಿಂದ ಏನೇನಾಯ್ತೋ ಡೀಟೇಲ್ ಆಗಿ ಹೇಳಿ.
ಆದರೆ ಸಡನ್ನಾಗಿ ಒಂದು ದಿವಸ.
ದಯವಿಟ್ಟು ಎಲ್ಲ ಚಪ್ಪಾಳೆ ಮೂಲಕ ಸಹಕರಿಸಿ ಹಾಗೂ ಚಿತ್ರವನ್ನ ದಯವಿಟ್ಟು ಚಲನಚಿತ್ರ ಮಂದಿರದಲ್ಲೂ ನೋಡಿ. ರಾಜ್ಯಾದ್ಯಂತ ನೂರು ದಿನಗಳ ಯಶಸ್ವಿಯನ್ನ, ನೂರಕ್ಕಿಂತ ಹೆಚ್ಚು ದಿನಗಳ ಯಶಸ್ವಿಯನ್ನ ಕಾಣಲಿ ಅಂತೇಳಿ ಆ ಭಗವಂತನಲ್ಲಿ ಹಾಗೂ ನಮ್ಮ ಸಮಿತಿಯ ಪರವಾಗಿ ನಾವು ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿಕೊಟ್ಟಂತಹ ನಮ್ಮೆಲ್ಲ ಸಮಿತಿಯವರಿಗೂ ಹಾಗೂ ನಮ್ಮ ದೇವಸ್ಥಾನದ ಗುರುಗಳಿಗೂ ವಂದಿಸ್ತೇನೆ.
ಹಾ, ಈಗ ನಮ್ಮ ಪಾಟೀಲ್ ಸರ್ ಅವರು ಪಾತ್ರ ಪರಿಚಯವನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದಗಳು ಆ, ಗುರುಗಳೇ, ಈ ಟೀಸರನ್ನು ಬಿಡುಗಡೆ ಮಾಡಿದ್ದಕ್ಕೆ. ಇನ್ನು ಎರಡು ನಿಮಿಷ ತಗೋಬಿಡ್ತೀನಿ, ಆ, ದಯವಿಟ್ಟು ಕ್ಷಮಿಸಿ. ಯಾಕಂದ್ರೆ ನಾನು ಒಂದ್ಸಲಿ ಕುಂದಾಪುರದಲ್ಲಿ ಇದೇ ಥರ ಯಕ್ಷಗಾನ ನೋಡಕ್ ಹೋಗಿದ್ದೆ. ಅಲ್ಲಿ ಯಕ್ಷಗಾನದ ವ್ಯವಸ್ಥಾಪಕರು ಪಾಪ ಮುಂದಿನ ಸೀಟಲ್ಲಿ ಕೂತಿದ್ರು. ಅವ್ರು ಎದ್ದೇಳ್ಬೇಕಾದ್ರೆ ಕಾಲಿಗೆ ಎಡವಿ ಅಲ್ಲಿ ಕರೆಂಟಿನ ವೈರು ಡಿಸ್ಕನೆಕ್ಟ್ ಆಗೋಯ್ತು, ಲೈಟ್ ಎಲ್ಲ ಆಫ್ ಆಗೋಯ್ತು, ಯಕ್ಷಗಾನ ನಿಂತೋಯ್ತು. ಹಿಂದೆ ಇದ್ದವನೊಬ್ಬ ಕೇಳಲ್ಲ, ಯಾವ ನಾವ ಅಂದ್ರೆ ಅವರು ನಾನೇ ಅಂದ್ರು. ನೀವು ಆಗಿದ್ದು ಕಟ್ಟಿಲ್ಲ, ಬಾಕಿಯರಾಗಿದ್ರೆ ಕಪಾಲ ಹೊಡೆದು ಬಿಡ್ತಿದ್ದೆ ಅಂದ್ರು. ಹಂಗೆ ಅದು ಹೊಡೆಯೋಕ್ಕಿಂತ ಮುಂಚೆ ನಾವು ಇಲ್ಲಿಂದ ಹೋಗ್ಬಿಡ್ತೀವಿ. ಹಾಗಾಗಿ ಆ, ಮೊದಲನೇದಾಗಿ ಆ, ಪೂರಕ ತುಂಬ ಹೃದಯದ ಧನ್ಯವಾದಗಳು ಆ, ನೀವು ಇದನ್ನ ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತೆ ಆ, ಒಂದು ಸಿನಿಮಾ ಅನ್ನೋದು ಒಂದು ಕೋಳ್ ಕಂಬದ ಮೇಲೆ ನಿಂತಿರುವ ಛಾವಣಿ ಅಲ್ಲ, ಸಾವಿರ ಕಂಬಗಳ ಚಪ್ಪರ. ಹಾಗಾಗಿ ಇದು ಯಾವುದೋ ಒಂದು ವ್ಯಕ್ತಿಯಿಂದ ಆಗಿದ್ದಲ್ಲ, ಭಗವಂತನ ಅನುಗ್ರಹ, ನಮ್ಮ ಊರಿನವರ ಸಹಕಾರ. ಅದರ ಜೊತೆಗೆ ನಾನು ಬಹಳ ಮುಖ್ಯವಾಗಿ ಹೇಳಲೇಬೇಕಾದಂಥ ಕೆಲವು ನಮ್ಮ ಜೊತೆಗಿರುವ ಹೆಸರುಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ನಿರ್ದೇಶನ ಟೀಮ್ನಲ್ಲಿರುವಂತಹ ಮಿಥುನ್ ತೀರ್ಥಹಳ್ಳಿ ಅವರು. ಇವರು ಒಂಥರ ತೆರೆಮರೆಯ ಆ, ಕಲಾವಿದರು, ಮುಂದೆ ಕಾಣಿಸ್ಕೊಳ್ಳಲ್ಲ. ಆ, ಏನು ಕುರ್ಚಿ ಚೇರು ಕಸ ಎತ್ತೋದ್ರಿಂದ ಹಿಡಿದು ಎಲ್ಲ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಮತ್ತೆ ಕತೆ ಬರೆಯೋದನ್ನು ಹಿಡಿದು ಎಲ್ಲ ಕೆಲಸಗಳಲ್ಲೂ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಹಾಗಾಗಿ ಇವರು ನಮ್ಮ ಟೀಮ್ನ ಭಾಗ ಆಗಿರೋದು ನಮಗೊಂದು ಆ, ದೊಡ್ಡ ಸೌಭಾಗ್ಯ. ಜೊತೆಗೆ ಇಲ್ಲಿಯ ಲೋಕಲೇ ಆಗಿರುವಂತಹ ಲೋಹಿತ್ ನಾಯಕ್ ಅವರು, ಇವರಿಗೆ ಸಿನಿಮಾದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಬಂದು, ನನಗೆ ಹೆಂಗೆ ಅಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಲೋಹಿತ್ ನನಗೆ ಹಲಸಿನ ಹಣ್ಣು ಬೇಕು ಅಂದ್ರೆ, ಸರ್ ಈಗೆಲ್ಲಿ ಸಿಗುತ್ತೆ ಅಂತಾರೆ. ನಂಗೆ ಗೊತ್ತಿಲ್ಲ, ತಗೊಂಡ್ಬನ್ನಿ ಅಂದ್ರೆ, ಆಯ್ತು ಸರ್ ಒಂಬತ್ತು ಗಂಟೆಗೆ ತಂದ್ಬಿಟ್ರಿ ಸರ್. ಹಂಗೆ ಆ ಥರದ ಒಂದು ಅದ್ಭುತವಾದ ಟೀಮು. ಅದನ್ನು ಹೊರತುಪಡಿಸಿ ಬಹಳ ಮುಖ್ಯವಾಗಿ ನಾನು ಹೇಳಲೇಬೇಕಾಯ್ತು ಅಂದ್ರೆ ನಮ್ಮ ಕಲಾ ತಂಡ ವಡ್ಡಿನಗದ್ದೆ ಗಣಪತಿ ಹೆಗಡೆ ಅವರು ಅದ್ಭುತವಾದ ಪರಕಾಯ ಪ್ರವೇಶ ಮಾಡಿ ಬೊಮ್ಮ ಅನ್ನೋ ಒಂದು ಪಾತ್ರವನ್ನ ಬಹಳ ಸುಂದರವಾಗಿ ನಿಭಾಯಿಸಿದ್ದಾರೆ. ಅಂದ್ರೆ ಆ ಬೊಮ್ಮನ ಕ್ಯಾರೆಕ್ಟರೇ ವಿಚಿತ್ರ. ಬೊಮ್ಮ ಓದಕ್ ಬರೆಯಕ್ ಬರ್ತತನೋ ಅಂದ್ರೆ ಬರೆಯಕ್ ಬರ್ತದ, ಓದಕ್ ಬರಕಲ್ಲ ಅಂತಾನೆ. ಏನ್ ಏನ್ ಬರೀತೀಯ ಅಂದ್ರೆ ಅದನ್ನೇ ಓದಕ್ ಬರಕಲ್ಲ ಅಂತ. ಸೊ ನಮ್ಮ ಅವ್ವನ ಮಾತು ಕೇಳಿದ್ರೆ ಹಿಂಗಾಗ್ತಿರಲ್ರಿ, ಏನಂತಿದ್ಲು ನಿಮ್ಮವ್ವ ಅಂದ್ರೆ ಗೊತ್ತಿಲ್ಲ, ಮಾತೇ ಕೇಳಿಲ್ಲ. ಅದು ಆ ಥರದ ಒಂದು ಬಹಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಹಿಟ್ಲಕೈ ಗಣಪತಿ ಸರ್ ಅವರು ಒಂದು ಬಹಳ ಅದ್ಭುತವಾದ ಪಾತ್ರವನ್ನು ಪ್ಲೇ ಮಾಡಿದ್ದಾರೆ. ಜೊತೆಗೆ ನಮ್ಮ ಪ್ರಜ್ಞಕ್ಕ ಅವರು ಒಂದು ಬಹಳ ತೂಕ ಇರುವಂತಹ ಪಾತ್ರವನ್ನ ಪ್ಲೇ ಮಾಡಿದ್ದಾರೆ. ಜೊತೆಗೆ ಆ ನೀವು ಟೀಸರಲ್ಲಿ ಕೇಳಿದ್ರಲ್ಲ, ಆಲಾದ ಎಲೆ ಮೇಲೆ ಲೋಲಾಡೋ ಶಿವ ಬರಲು, ಆ ಹಾಡನ್ನ ಹಾಡಿರುವಂಥವ್ರು ಮಾಸ್ಟಮ್ಮ ಅಂತ ಬಾಡದ ಬೈಲು, ಆ, ಅವರು ಊರು ನಮ್ಮೂರಿನ ಪಕ್ಕದವರು. ಸೊ ಇವರಿಗೆ ಎಂಬತ್ತೆರಡು ಎಂಬತ್ಮೂರು ವರ್ಷ. ಸೊ ಇವರನ್ನ ಹುಡುಕಿ ಕರ್ಕೊಂಡ್ಬಂದು ಹಾಡಿಸಿದ್ವಿ.
ಅವರಿಗೆ ಒಂದು ತಮಾಷೆ ಅಂದರೆ, ಅವ್ರನ್ನ ಶೂಟ್ ಮಾಡಬೇಕಾದ್ರೆ ಶೂಟಿಂಗ್ ಮಾಡಿದ್ವಿ, ಅದನ್ನ ಮೇಕಿಂಗನ್ನು ಒಂದು ಐವತ್ತು ಶಾಟ್ ತೆಗೆದ್ವಿ. ಆ ಪ್ರತಿ ಸರಿನೂ ಅದೇ ಹಾಡು ಹೇಳ್ಬೇಕಿತ್ತು. ಅವ್ರು ಅದಕ್ಕೆ ಏ ಎಂತ ಒಂದೇ ಹಾಡು ಹೇಳಿಸ್ತೀರಿ, ನಾವು ಒಂದೇ ಹಾಡನ್ನು ಬೇರೆ ಬೇರೆ ಆ್ಯಂಗಲಿಂದ ಶೂಟ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಏ ನಾ ಬೇರೆ ಹಾಡು ಹೇಳ್ತೇನೆ, ಅದನ್ನ ಹೇಳಕ್ಕಲ್ಲಪ್ಪ ಅಂತ. ಹಾಗೆ ಅವರು ಒಂಥರ ಐದು ನಿಮಿಷ ಜಾಸ್ತಿ ತಗೊಂಡು ಸಿಟ್ಟು ಬಂದ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಈ ಥರದ ಅನುಭವಗಳೆಲ್ಲ ಬಹಳ ಸುಂದರವಾಗಿತ್ತು. ಇದಕ್ಕಿಂತ ಜಾಸ್ತಿ ಅಂದರೆ ನನಗೆ ಈ ಕೋವಿಡ್ಡಿಂದ ಊರು ನಮಗೆ ಪರಿಚಯ ಆಯಿತು, ನಾವು ಊರಿಗೆ ಪರಿಚಯ ಆದ್ವಿ. ಹಾಗಾಗಿ ಈ ಊರು ಎಷ್ಟು ಸುಂದರವಾಗಿದೆ, ಇಲ್ಲಿ ಜನ ಎಷ್ಟು ಸಹೃದಯರು, ಇಲ್ಲೇ ಕಾಣ್ತಾ ಇದೆ. ನಾನು ನಾನು ಇತ್ತೀಚೆಗೆ ಪರಿಚಯ ಆಗಿದ್ದು ಸುಧಿಯಣ್ಣ ಅವರಿಗೆ ಮತ್ತು ಇಲ್ಲಿಯ ಮಂಡಳಿಗೆ. ನಾನು ಆಲ್ರೆಡಿ ಯಾವುದೋ ಈ ಕುಟುಂಬದವನು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇದು ಅಯ್ಯಪ್ಪನ ಆಶೀರ್ವಾದ. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಸುಧಿಯಣ್ಣವ್ರ ಹತ್ರ ಹೇಳ್ತಾ ಇದ್ದಾರೆ, ನಾನು ರಾತ್ರಿ ಎರಡು ಗಂಟೆ ಒಂದು ಗಂಟೆಗೆ ಬಂದರೂ ಒಂದು ಹತ್ತು ನಿಮಿಷ ಅಲ್ಲಿ ಕುತ್ಕೊಂಡು ಹೋಗ್ತೀನಿ. ಆ ಅವನ ಶಕ್ತಿ ಬಗ್ಗೆ ಮಾತಾಡೋದು ದೊಡ್ಡವರು ಅಲ್ಲ ನಾವು ಅನ್ಸುತ್ತೆ. ಹಾಗಾಗಿ ಅವನ ಅನುಗ್ರಹ, ನಿಮ್ಮೆಲ್ಲರ ಸಹಾಯ, ನಮ್ಗೆ ಇಲ್ಲಿ ಇದನ್ನ ರಿಲೀಸ್ ಮಾಡಿಕೊಟ್ಟು ಲಾಂಚ್ ಮಾಡಿಕೊಟ್ಟ ಗುರುಗಳಿಗೆ ಮತ್ತು ಸಭೆ ಮೇಲೆ ಇರೋ ಎಲ್ಲರಿಗೂ ನನ್ನ ಪೂರ್ವಕ ಧನ್ಯವಾದಗಳು. ಹಾಗಾಗಿ ಮತ್ತೆ ಯಕ್ಷಗಾನ ಮಧ್ಯಕ್ಕೆ ನಿಲ್ಸಿದ ಕ್ಷಮೆ ಇರಲಿ. ಸೊ ಹೊಡ್ತಾ ಬಿಡಲ್ಲ ಅಂದ್ಕೊಂಡಿದ್ದೀನಿ, ಬಟ್ ಧನ್ಯವಾದ ಇನ್ನೊಮ್ಮೆ. ಒಳ್ಳೆಯದಾಗಲಿ ಎಲ್ಲರಿಗೂ. ಸ್ವಾಮಿ ಶರಣ.